ಅಲ್ಲ, ಇದು ನನ್ನ ಅನುಭವ ಇದು. ಸೊ ಹಂಗೆ ಟೀಚರ್ಸ್ ಒಬ್ಬ ಆ ಹೆಣ್ಮಗಳು ಎಲ್ಲರಿಗೂ ಟೀಚರ್, ಅದಕ್ಕೆ ಇವನ್ನೆಲ್ಲ ತಯಾರು ಮಾಡಿದಂತ ಟೀಚರ್, ಆ ಟೀಚರ್ಗೆ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಹೇಳಿದಾಗ ಕೊನೆಗೆಲ್ಲರೂ ಕೂಡ ಒಪ್ಕೊಂಡಂತೆ. ಹಂಗೆ ನಿಮ್ಗಿರುವಂತ ಒಂದು ಸ್ಥಾನ, ಆ ಸ್ಥಾನ ಪ್ರಪಂಚದಲ್ಲಿ ಯಾರು ಕೂಡ ಇಲ್ಲ. ಆ ಪ್ರೊಫೆಷನ್ ನ ತಾವು ಆಯ್ಕೆ ಮಾಡಿದಾರಲ್ಲ, ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಶ್ರೀಕಂಠ ಅವ್ರು ಹೇಳ್ದಂಗೆ ನಿಮ್ಗೆ ಇಂಟಿಗ್ರಿಟಿ ಇರಬೇಕು, ನಿಮ್ಮ ಮಾರಾಲಿಟಿ ಇರಬೇಕು. ಈ ದೇಶದಲ್ಲಿ ನೀವೇನ್ ಕಲಿಸ್ತೀರಿ ಅದನ್ನೇ ಇಟ್ಕೊಳ್ತೀರಿ. ಈಗ ನಾನು ಸ್ಕೂಲಲ್ಲೇ ಇರ್ಬೇಕಾದ್ರೆ ಸಂಸ್ಕೃತ ತೆಗೆದುಕೊಂಡಿದ್ದೆ, ಆಗೇನೋ ಒಂದ್ ಎರಡು ಮೂರು ಶ್ಲೋಕ ಕಲ್ತಿದ್ದೆ. ಈಗೂ ನನಗೆ ಆ ಶ್ಲೋಕ ನನ್ನ ತಲೆಯಲ್ಲಿ ಬರ್ತಾನೆ ಇದೆ. ವಿದ್ಯೆ ದದಾತಿ ವಿನಯಂ ವಿನಯಂ ಯಾತ್ ಪಾತತ್ವಂ ಪಾತತ್ವಂ ಧನ ಆಪ್ನೋತಿ ಧನ ತದರ್ವಂ ತತಂ ಸುಖಂ. ಅಂದ್ರೆ ಮನುಷ್ಯನಿಗೆ ವಿದ್ಯೆ ಇದ್ದರೆ ವಿನಯ ಇರ್ತದೆ, ವಿನಯದಿಂದ ಯೋಗ್ಯತೆ ಇರ್ತದೆ, ಯೋಗ್ಯತೆಯಿಂದ ಹಣ, ಹಣದಿಂದ ಧರ್ಮ, ಧರ್ಮದಿಂದ ಸುಖ. Ultimately it is education. So ಏನೇ ಒಬ್ಬ ಮನುಷ್ಯನಿಗೆ ಕೊನೆಗೆ ನ್ಯಾಯ ನೀತಿ ಧರ್ಮದಿಂದ ನಡಿಬೇಕಾದ್ರೆ ಕೊನೆಗೆ ಮೂಲತವಾಗಿ ತನಗೆ ಎಜುಕೇಶನ್ ಬಹಳ ಮುಖ್ಯ ಅಂತೇಳಿ ಆ ಸಂದರ್ಭದಲ್ಲಿ ಹೇಳಿದ್ದನ್ನ ನನಗೆ ನೆನಪು ಬರ್ತಾ ಇದೆ. ಆದ್ರಿಂದ ಈ ವಿದ್ಯೆ ಇದೆಯಲ್ಲ, ನೃಪ ರಪ ಹಪ ನೃಪ ರಪ ಹಪ ದಾಯಾದಿ ದಕ್ಕಿಸದ, ಅಗ್ನಿಯಲ್ಲಿ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತ ನಿಧಿ ಒಂದೇ ವಿದ್ಯೆ. ನಿಜ ತಾನೆ? ಮಹಾರಾಜನೂ ತಗೊಳಕ್ಕಾಗಲ್ಲ, ಇಲ್ಲ ದಾಯದನೂ ತಗ್ಸ್ಕೊಳಕ್ಕಾಗಲ್ಲ, ನೀರಲ್ಲೂ ನೆನ್ಸಕ್ಕಾಗಲ್ಲ, ಅಗ್ನಿಲೂ ಸುಡಕ್ಕಾಗಲ್ಲ. ಆ ಗುಪ್ತ ನಿಧಿ ವಿದ್ಯೆ. ಆ ವಿದ್ಯೆನ ಎಲ್ಲ ತಲೆ ಒಳಗಿಸ್ತಾರೆ ನೋಡಿ, ನಾನು ಮೇಷ್ಟ್ರ ಕೆಲಸ ಮಾಡ್ದಂಗೆ ಆಯ್ತಾ ಇದೆ ನಿಮ್ಗೆ. ಸೊ ಹಂಗೆ ಈ ಸಂದರ್ಭದಲ್ಲಿ ತಾವು ಆ ಗುಪ್ತ ನಿಧಿ ವಿದ್ಯೆನ ನಮ್ಮ ತಾಲೂಕಿನ ಮಕ್ಕಳಿಗೆ ತಾವು ಸರಿಯಾದ ರೀತಿ ತಯಾರು ಮಾಡಿ ಗ್ಲೋಬಲ್ ಬ್ಯಾಂಗ್ಳೂರ್ನಲ್ಲಿ, ಗ್ಲೋಬಲ್ ಕರ್ನಾಟಕದಲ್ಲಿ, ಇಡೀ ವಿಶ್ವ ಬೆಂಗಳೂರನ್ನ ಗಮನಿಸ್ತಾ ಇದೆ ಅಂತ ನಮ್ಮ ಮಕ್ಕಳಿಗೆ, ಈ ತಾಲೂಕಿನ ಮಕ್ಕಳಿಗೆ ತಾವು ಸರಿಯಾದ ರೀತಿಯಲ್ಲಿ ನೀವು ಇವತ್ತಿನ ಪರಿಸ್ಥಿತಿ ಅನುಗುಣವಾಗಿ ನಿಮ್ಮಲ್ಲೇ ಶಿಕ್ಷಣವನ್ನು ಕೂಡ ನೀವೇ ಪಡ್ಕೊಂಡು ನಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡುವಂತ ಕೆಲಸ ತಾವು ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಾನು, if you forget the root you will not get the fruit ಅಂತ. ಎಲ್ಲ ಮಕ್ಕಳಿಗೂ ಇದನ್ನೇ ಹೇಳತ್ ನಾವು, ನೀವು ಎಲ್ಲಿ ಓದ್ತಾ ಇದ್ದೀರಿ, ಯಾರ್ ನಿಮ್ ಕಲ್ಸಿದ್ರು, ಯಾರ್ ನಿಮ್ ಸಹಾಯ ಮಾಡಿದ್ರು ಅವ್ರನ್ನ ಸ್ಮರಿಸ್ಕೊಳ್ಬೇಕು ಅಂತ. ಅವರು ಕೂಡ ಆ ಕೆಲಸವನ್ನ ಮಾಡ್ತಾ ಇರ್ತಾರೆ. ತಾಯಿ ಉಸಿರು ಕೊಡ್ಬೋದು, ತಾಯಿ ಉಸಿರು ಕೊಡ್ತಾಳೆ, ತಾಯಿ ತಂದೆ ಹೆಸರು ಕೊಡ್ತಾಳೆ, ಆದ್ರೆ ಒಬ್ಬ ಗುರುವಿನಿಂದ ಉಸಿರು ಇರೋವರೆಗೂ ಕೂಡ ಹೆಸರನ್ನ ಕಾಪಾಡುವಂತ ಕೆಲಸ ಮಾತ್ರ ಒಬ್ಬ ಗುರುವಿನಿಂದ ಸಾಧ್ಯ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದರಿಂದ ಇವತ್ತು ತಾವೆಲ್ಲ ಬಂದಿದ್ದೀರಿ. ಇವತ್ತು ನಾನು ಕೂಡ ಒಂದು ದೊಡ್ಡ ಚಿಂತನೆಗೆ, ಒಂದು ವಿಚಾರಕ್ಕೆ ಪ್ರಾರಂಭ ಮಾಡಿದ್ದೇನೆ. ಈ ನನ್ನ ಸರ್ಕಾರ, ನಮ್ಮ ಸರ್ಕಾರ ಬಂದ ಮೇಲೆ ನಾನೇ ಅದಕ್ಕೆ ಅಧ್ಯಕ್ಷರಾಗಿದ್ದೇನೆ. ಏನಪ್ಪಾ ಅಂದ್ರೆ ಒಂದು CSR schools ಮಾಡ್ಬೇಕು ಅಂತ. 56,000 ಶಿಕ್ಷಕರು ಕೊರತೆ ಇದ್ದಾರೆ. ಇವತ್ತೆಲ್ಲ ಜನ ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಮೊನ್ನೆ ತಾನೇ ಒಂದು ನನ್ಗೆ ಒಂದು ಇದಿತ್ತು, ಒಂದು ಪೇಪರ್ ಅಲ್ಲಿ ಒಂದು ರಿಪೋರ್ಟ್ ಇತ್ತು. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಜನ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ನಮ್ಮ ಗೌರ್ಮೆಂಟ್ ಶಾಲೆಯಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಇದನ್ನ ನಾವು ತಡಿಬೇಕು.
ಇದನ್ನ ನಾವು ತಡಿಬೇಕು. ಇದನ್ನ ತಡಿಬೇಕಾದ್ರೆ ಏನ್ ಮಾಡ್ಬೇಕು? ಈಗ ನಾನು ಬೆಂಗಳೂರಿಗೆ ಎಂತಕ್ಕೆ ಹೋದೆ? ನಾನು ಎಜುಕೇಶನ್ಗೋಸ್ಕರ ಹೋದೆ. ಈಗ ಶ್ರೀಕಂಠ ಅವರು ನಾನು ಒಂದು ರಾಮಕೃಷ್ಣ ಆಶ್ರಮದಲ್ಲಿ ಹೋದೆ ಅಂತ ಹೇಳಿದ್ರು. ನಮ್ಮ ತಂದೆ ತಾಯಿಯಂದಿರು ನನಗೆ ಫಸ್ಟು ಇಲ್ಲಿ RES ಸ್ಕೂಲಲ್ಲಿ ಎಲ್ಲ ನಮ್ಮ ದೊಡ್ಡಾರಳ್ಳಿ ಒಂದು 2-3 ತಿಂಗಳು ನಾವು ಇಟ್ಟಿದ್ರಂತೆ ಸ್ಕೂಲಲ್ಲಿ. ಅದಾದ್ಮೇಲೆ ಇಲ್ಲಿ RES school ಕರ್ಕೊಬಂದು ಸೇರಿಸಿದ್ರು. RES ಅಲ್ಲ, Saint Rita school.
Saint Rita.
Saint Rita ಏನಪ್ಪ?
Saint Rita ಸಭೆ.
ನಿನ್ ಸ್ಕೂಲು ನನ್ನ ಸ್ಕೂಲ್ ಒಂದೇ ತಾನೆ. ಅವ್ನು ಮರ್ತ್ಬಿಟ್ಟಿದ್ ಪಾಪ ಎಲ್ಲ. ಅವನು ಬೆಂಗಳೂರು ಕಡೆ ಹೊರಟೋಗಿದ್ದಾನೆ ಈಗ. ಸೈಂಟ್ ರೀಟಾ ಸ್ಕೂಲ್ ಅಲ್ಲೂ ಒಂದು ವರ್ಷ ಓದ್ತಿದ್ದೆ ನಾನು. ಅದಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಇನ್ನೂ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಬೆಂಗಳೂರು ಕರ್ಕೊಂಡು ಬಿಟ್ರು. ಜನ ಬೆಂಗಳೂರಿಗೆ ಇವತ್ತು ಯಾಕೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಇಷ್ಟು ದೊಡ್ಡ ಜನಸಂಖ್ಯೆ 1,40,00,000 ಜನ ಅಲ್ಲಿದ್ದಾರೆ. ಈ ಟೌನು ನೋಡಿ, ಮೊದಲು ಟೌನ್ ಇದ್ದಿದ್ದೇ ಒಂದು ಚಿಕ್ಕಿತ್ತು. ಪಂಚಾಯತಿ ಇದ್ದಂಗೆ CM ಒಂದು ಸಣ್ಣ ಮುನ್ಸಿಪಾಲ್ಟಿ ಇತ್ತು. ಈಗ CMC ಆಗಿ ದೊಡ್ಡದು ಈಗ 50 ಲಕ್ಷದ ಮೇಲೆ, 50,000ದ ಮೇಲೆ ಜನಸಂಖ್ಯೆ ಈಗ ಟೌನ್ ಆಗ್ಬಿಟ್ಟಿದೆ. ಅಂದ್ರೆ ಜನ ಎಲ್ಲ ಹೊರಗಡೆಯಿಂದ ಬರೋರೆಲ್ಲ ಟೌನ್ ಬರ್ತಾ ಇದ್ದಾರೆ. ಟೌನ್ ಅಲ್ಲಿರೋರು ಹಳ್ಳಿನವರೆಲ್ಲ ಈಗ ಬೆಂಗಳೂರು ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಎರಡೇ ವಿಚಾರಕ್ಕೆ, ಒಂದು ಉದ್ಯೋಗ, ಒಂದು ಶಿಕ್ಷಣ, ಇವೆರಡು ವಿಚಾರಕ್ಕೆ. ಇದನ್ನ ತಡಿಬೇಕೆಲ್ಲ. ಊರುಗಳೆಲ್ಲ ಬರೀ ನಮ್ಮ ತಂದೆ ತಾಯಿಂದಿರು ಮಾತ್ರ ಇದ್ದಾರೆ, ಯಾರು ಇಲ್ಲ. ಎಲ್ಲ ಬರೀ ವಯಸ್ಸಾದವರು, ಯಾರು ಮಕ್ಕಳು ತಂದೆ ನೋಡೋರು ಇಲ್ಲ, ಯಾರು ನೋಡೋರು ಇಲ್ಲ, ಆ ಪರಿಸ್ಥಿತಿ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ನಾನು 2,000 ರೂಪಾಯಿ ಕೊಡಬೇಕು ಅಂತ, 5 ಗ್ಯಾರಂಟಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅಟ್ಲೀಸ್ಟ್ ಒಂದೊಂದು ಕುಟುಂಬಕ್ಕೆ 4-5 ಸಾವಿರ ರೂಪಾಯಿ ದುಡ್ಡಾದ್ರು ಸೇರ್ಲಿ ಪ್ರತಿ ತಿಂಗಳು ಅಂತ ಹೇಳಿ ಇವತ್ತು 5 ಗ್ಯಾರಂಟಿನ ಕೊಟ್ಟೆ. ಮನೆ ಯಜಮಾನರಿಗೆ ಕೊಡಬೇಕು ಅಂತೇಳಿ. ಇಲ್ಲಿ ಅದ್ರಲ್ಲಿ ಕೆಲವೆಲ್ಲ ನಿಮ್ಮ ಮನೆಗಳಲ್ಲೂ ಅನುಕೂಲ ಆಗ್ತಾ ಇದೆ, ಕರೆಂಟು ಅನುಕೂಲ ಆಗ್ತಾ ಇದೆ, ಅದೆಲ್ಲ ಅದಕ್ಕೆಲ್ಲ ಗೊತ್ತಿದೆ. ತಾವೆಲ್ಲ ಅದನ್ನೆಲ್ಲ ನೆನಪು ಇಟ್ಕೊಂಡಿರ್ತೀರಿ. ಎಲೆಕ್ಷನ್ ಟೈಮ್ ಅದೆಲ್ಲ ನಿಮ್ಗೆಲ್ಲ ಉಪಯೋಗ ಬರ್ತದೆ. ಅದೆಲ್ಲ ನೆನಪಿಟ್ಕೊಂಡಿರ್ತಾರೆ.
ನೀವು ನನ್ನ ಅಂಬಾಸಿಡರ್ ತಾನೇ? ಅದೆಲ್ಲ ನೆನಪಿರಲಿ ನಿಮ್ಮ ತಲೆಯಲ್ಲ. ಸೊ ಇವೆಲ್ಲ ನಾನು ಮಾಡಿದ್ದೀನಿ. ಈಗ ಏನು ಮಾಡಿದ್ದೀನಿ ಅಂತಂದ್ರೆ, ಈಗ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಒಂದು ಇದನ್ನ ಒಂದು ಪಾಲಿಸಿ ತರ್ತಾ ಇದ್ದೀನಿ, ಈಗ ಶುರು ಮಾಡಿದ್ದೀನಿ. ಏನಪ್ಪಾ ಅಂತಂದ್ರೆ, ಈ ಕೋಆಪರೇಟಿವ್, ಇದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಹಿಂದೆ ನಮ್ಮ ಕಾಂಗ್ರೆಸ್ ಇದ್ದಾಗ, UPA government ಇದ್ದಾಗ, ನಮ್ಮ ಪ್ರಣಬ್ ಮುಖರ್ಜಿ ಅವರು ಆರ್ಥಿಕ ಮಂತ್ರಿ ಇದ್ದಾಗ ಒಂದು ಕಾನೂನು ತೆಗೆದುಕೊಂಡು ಬಂದರು. ಯಾರ್ಯಾರು ದೊಡ್ಡ ದೊಡ್ಡ ಸಂಸ್ಥೆಯವರು ಜಾಸ್ತಿ ಲಾಭ ಪಡಿತಾರೆ, 2% ನೀವು ಬಡತನದಲ್ಲಿರೋರಿಗೆ ನೀವು ಸಾಮಾಜಿಕವಾಗಿ ಖರ್ಚು ಮಾಡಬೇಕು ಅಂತ. ಸೊ ಅದಕ್ಕೆ ಅವ್ರು ಯಾರು ಎಲ್ಲ ಮಿಸ್ಯೂಸ್ ಮಾಡ್ಕೊಂಡು ಎಲ್ಲೆಲ್ಲ ಹೋಗ್ತಾ ಇದ್ರು. ಒಂದು ಪಾಲಿಸಿ ತರ್ತಾ ಇದ್ದೀನಿ. ಬಟ್ ನಮ್ಮ ತಾಲೂಕಲ್ಲಿ ಈಗಾಗಲೇ ನಾನು ಶುರು ಮಾಡಿದ್ದೀನಿ. ಸುಮಾರು ಈಗಾಗಲೇ ನಮ್ಮ ಕನಕಪುರದಲ್ಲೇ, ನನ್ನ ಕ್ಷೇತ್ರದಲ್ಲೇ ಈಗಾಗಲೇ ಸುಮಾರು ಶಾಲೆಗಳನ್ನ ಎಲ್ಲ ಇದು ಪಟ್ಟಿ ಇದು, ಒಂದು ನಿಮಿಷ, ಮೂರು ಮೂರು ಪಂಚಾಯತಿ ಸೇರಿಸ್ಬಿಟ್ಟು ಒಂದೊಂದು ಸ್ಕೂಲನ್ನು ಕಟ್ಟಬೇಕು ಅಂತ ಹೇಳಿ ಕೆಲವು ಪ್ರೈವೇಟ್ ಕಂಪ್ನಿಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಈಗಾಗಲೇ ನಮ್ಮ ಟೊಯೋಟಾ ಅವರು, ಪ್ರೆಸ್ಟೀಜ್ ಅವರು, ಸ್ಟೋನ್ ಕ್ರಾಫ್ಟ್ ಅವರು, ಮತ್ತು ಆಂಥೆಮ್ ಅವರು, ಬಾಷ್ ಕಂಪ್ನಿಯವರು ಇವೆಲ್ಲ ಕೂಡ ಈಗ ಶುರು ಮಾಡಿದ್ದಾರೆ. ಹೆಗ್ನೂರಲ್ಲಿ, ಕೊಳಗಂಡಳ್ಳಿ, ಚೀಲೂರು, ಈ ರೀತಿ ಸುಮಾರು ಒಂದು 10-15 ಕಡೆ ಈಗಾಗಲೇ ನಮ್ಮ ತಾಲೂಕಿನಲ್ಲೇ ಈಗಾಗಲೇ ಶಾಲೆಗಳನ್ನು ಶುರು ಮಾಡುವಂಥ ಕೆಲಸವನ್ನು ಈಗಾಗಲೇ ಅವರು ಪ್ರಾರಂಭವನ್ನು ಮಾಡಿದ್ದಾರೆ. 10-10 ಕೋಟಿಯಿಂದ 12 ಕೋಟಿ ರೂಪಾಯಿವರೆಗೂ ಇನ್ವೆಸ್ಟ್ಮೆಂಟ್ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ನೀವು ನಿಮ್ಮ ಸ್ಕೂಲ್ಗಳು ಗೌರ್ಮೆಂಟ್ ಸ್ಕೂಲ್, ಅದು ಪ್ರೈವೇಟ್ ಸ್ಕೂಲ್ ಅಲ್ಲ, ಗೌರ್ಮೆಂಟ್ ಸ್ಕೂಲನ್ನು ನಾವು ಆ ರೀತಿ ಪರಿವರ್ತನೆ ಮಾಡ್ತಾ ಇದ್ದೀನಿ. ಅವ್ರ ಹೆಸರು ಇಟ್ಕೊಳ್ಳಿ ಅಂತ. ಅದು ನೀವೇ ನಡೆಸೋದು, ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಇರ್ತದೆ. ಆಮೇಲೆ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇರ್ತದಲ್ಲ, ಈ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್, ಈಗ ನಿಮ್ಮಲ್ಲೇ ಕೆಲವು ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ ಅನ್ಕೊಳ್ಳಿ, ಅವರು ಒಂದೊಂದು ಸ್ಕೂಲ್ ಅವರು ಒಂದೊಂದು ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕು. ಈಗ ನಮ್ಮ ದೊಡ್ಡಹಳ್ಳಿಯಲ್ಲಿ ನನ್ನ ಮಗಳಿಗೆ ಹೇಳಿದ್ದೀನಿ, ನೀನು ಅಡಾಪ್ಟ್ ಮಾಡ್ಕೋ ಸ್ಕೂಲ್ನ ಅಂತ ಹೇಳಿದ್ದೀನಿ. ನಮ್ಮ 3 ಸ್ಕೂಲ್ನ 2 3 ಸ್ಕೂಲ್ ಯಾರು ತೊಗೊಂಡಿದ್ದೀವಿ ನಾವು. ಸೊ ಆ ಟೀಚರ್ಸ್ ಹೇಳಿ ಶಾರ್ಟೇಜ್ ಇದೆ ಅಂದ್ರೆ ನಮ್ಮ ಸ್ಕೂಲಿಂದ ಟೀಚರ್ ಕೊಟ್ಬಿಟ್ಟು ನಾನು ಅದು ಸಂಬಳ ಕೊಡುವಂತ ಈ 10,000 12,000 ರೂಪಾಯಿಗೆ ನಿಮಗೆಲ್ಲ ಜಾಸ್ತಿ ಬರ್ತದೆ ಬಿಡಿ, ಅದು ಬೇರೆ ವಿಚಾರ. ಬೇರೆಯವ್ರಿಗೆಲ್ಲ ಸ್ವಲ್ಪ ಕೊಡಬೇಕು, ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದನ್ನ ಇಡೀ ಸ್ಟೇಟಲ್ಲೇ ಇದನ್ನ ರಿಪ್ಲಿಕೇಟ್ ಮಾಡಬೇಕು ಅಂತ ನಾನು ಮಾಡಿದ್ದೀನಿ. ಯಾಕೆಂದ್ರೆ ಎಲ್ಲಿ ಕೊರತೆ ಇದೆ, ಈಗ ಟ್ರಸ್ಟ್ ನಡೆಸ್ತಾ ಇದ್ದಾರೆ, ಅಸೋಸಿಯೇಷನ್ ನಡೀತಾರೆ, ಅವ್ರು ಯಾರು ವ್ಯಾಪಾರಕ್ಕಲ್ಲ, ಸೋಷಿಯಲ್ ಸರ್ವಿಸ್ ಮಾಡ್ತೀವಿ ಅಂತ ಇನ್ಸ್ಟಿಟ್ಯೂಷನ್ ಕಟ್ಟಿರೋದೇ ಹೊರತು ಅವ್ರೇನು ನಾನು ವ್ಯಾಪಾರಕ್ಕೆ ಬಿಸ್ನೆಸ್ ಆಟಿಟ್ಯೂಡ್ಗೆ ಅಂತಲ್ಲ. ಅದಕ್ಕೆ ನಾನು ಹಿಂದೆ ಅವ್ರಿಗೆ ಕೆಲವು ಸಹಾಯ ಮಾಡಿದ್ದೀನಿ. RT ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅನೇಕ ತೀರ್ಮಾನವನ್ನು ತೆಗೆದುಕೊಂಡು ನಾನು ಸಹಾಯವನ್ನು ಮಾಡಿದ್ದೀನಿ. ಆಗ ನಾನು ಅದಕ್ಕೆ ಅವ್ರಿಗೆಲ್ಲ ಒಂದು ಮಾತು ಹೇಳಿದ್ದೆ, ನೀವೆಲ್ಲ ಇದಕ್ಕೆ ರೆಡಿ ಆಗಬೇಕು ಅನ್ನೋದು ಕೂಡ ನಾನು ಅವ್ರಿಗೆ ಹೇಳಿದ್ದೆ. ಸೊ ಅದಕ್ಕೆ ಅವರು ಕೂಡ ಮಾನಸಿಕವಾಗಿ ಅವರು ಕೂಡ ರೆಡಿಯಾಗಿದ್ದಾರೆ. ಈಗ ಬನವಾಸಿ, ಹೊಸದುರ್ಗ, ಯಲ್ಚವಾಡಿ, ಕನಕಪುರದ ಪಕ್ಕದಲ್ಲಿ ಇವೆಲ್ಲ ಕೂಡ ಇನ್ನ ಕೆಲವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಅದರಿಂದ ತಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಆ ಕಾಂಪಿಟೇಷನ್ಗೆ ನೀವೆಲ್ಲ ಕೂಡ ನೀವು ತಯಾರಾಗಬೇಕು, ಮಾನಸಿಕ ತರಬೇಕು. ನಾನೇನೋ ಟೀಚರು, ನಾನು ಹೇಳಿದೆಲ್ಲ ಮುಗಿದೋಯ್ತು, ನಾನು ಹೇಳಿದೆಲ್ಲ.